ಸಮಸ್ಯೆನ ಉಂಟು ಮಾಡ್ತಿರೋರು ಭಾರತೀಯ ಜನತಾ ಪಾರ್ಟಿಯವರು. ಅದ್ರೊಳಗೆ ಏನು ಕನ್ಫ್ಯೂಷನ್ ಏನು ಬೇಡ. ಯಾಕೆಂದರೆ ಈ ದೇಶದಲ್ಲಿ ಇಲ್ಲಿಂದ ಕೆಳಗಿಂದ ಮೇಲವರೆಗೆ ಅವರೆಲ್ಲ ಮಾತುಗಳು ಪ್ರಚೋದನಾಕಾರಿ. ಇಲ್ಲಿಯ ನೇರ ಸಮಸ್ಯೆನ ಅರ್ಥ ಮಾಡ್ಕೊಂಡು ಆ ನಂತರ ನಾವು ಯಾರೋ ಒಂದು ಟೂ ಪರ್ಸೆಂಟ್ ಜನ ಗಲಾಟೆ ಮಾಡ್ತಾರೆ, ಇನ್ವಾಲ್ವ್ ಆಗ್ತಾರೆ, ತೊಂಬತ್ತು ಪರ್ಸೆಂಟ್ ಜನ ಅದರಿಂದ ಕಷ್ಟ ಅನುಭವಿಸ್ತಾರೆ. ಅವರು ಗಲಾಟೆ ಮಾಡೋರು ಮಾಡಿಸೋರು ಇಬ್ರು ಲಾಭಕ್ಕಾಗಿ, ಅವ್ರಿಗೆ ಯಾವುದೋ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿದೆ, ಒಂದು ಸಮುದಾಯಗಳನ್ನು ಒಟ್ಟು ಹಾಕೋಬೇಕಾಗಿದೆ ಓಟಿಗಾಗಿ. ಆದರೆ ಇದರೊಳಗೆ ಮಧ್ಯಮ ವರ್ಗದವರು ಮತ್ತು ಬಡತನದಲ್ಲಿರ್ತಕ್ಕಂಥವ್ರು ಬಹಳ ಕಷ್ಟ ಅನುಭವಿಸ್ತಾರೆ. ಧರ್ಮಗುರುಗಳ ಜೊತೆಗೆ ನಾವು ಮಾತಾಡಿದ್ವಿ, ಕ್ರಿಶ್ಚಿಯನ್ ಧರ್ಮಗುರುಗಳ ಜೊತೆಗೆ ಹೋದ್ವಿ, ಮುಸ್ಲಿಂ ಧರ್ಮಗಳ ಜೊತೆ ಮಾತಾಡಿದ್ದೀವಿ, ರಾಮಕೃಷ್ಣ ಪರಮಹಂಸರ ರಾಮಕೃಷ್ಣ ಮಠಕ್ಕೆ ಹೋಗಿದ್ವಿ, ಅವ್ರ ಹತ್ರನೂ ಕೂಡ ಮಾತಾಡಿದ್ವಿ, ಅವರ ಅಭಿಪ್ರಾಯಗಳನ್ನು ಕೂಡ ನಾವು ಪಡ್ಕೊಂಡಿದ್ವಿ. ಹಾಗೆ ಇನ್ನೂ ಬೇರೆ ಬೇರೆ ಸ್ಥಳಕ್ಕೆ ಹೋಗ್ಬೇಕು ಅಂತಕ್ಕಂಥ ಯೋಚನೆ ಇಟ್ಕೊಂಡಿದ್ವಿ. ಇನ್ನೂ ಒಂದು ಒಂದು ನಾಲ್ಕೈದು ದಿನ ನಾವು ಪ್ರವಾಸ ಮಾಡ್ತೇವೆ ಪ್ರವಾಸ ಮಾಡ್ತೇವೆ. ಇವತ್ತು ತಮ್ಮ ರಾಜ್ಯಕ್ಕೆ ಗೊತ್ತಿರೋ ಹಾಗೆ ಕೆ ಪಿ ಸಿ ಸಿ ಅದು ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರು ಒಂದು ಸಮಿತಿಯನ್ನು ಮಾಡಿದ್ದಾರೆ. ಮೊನ್ನೆ ಇತ್ತೀಚೆಗೆ ಮಂಗಳೂರಿನಲ್ಲಿ ನಡೆದ ಘಟನೆಗಳನ್ನು ಆಧರಿಸಿ ಆ, ಒಂದು ಪ್ರಥಮ ಮಾಹಿತಿಯನ್ನು ಕೊಡಬೇಕು, ಸಂಗ್ರಹಣೆ ಮಾಡಬೇಕು, ಏನದಕ್ಕೆ ಸರಿಪಡಿಸೋದು ಹೇಗೆ ಅಂತಕ್ಕಂಥ ಒಂದು ಅಧ್ಯಯನ ಮಾಡಲಿಕ್ಕೆ ಡಾಕ್ಟರ್ ನಜೀರ್ ಹುಸೇನ್ ಅವರು ರಾಜ್ಯಸಭಾ ಸದಸ್ಯರು ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದಾರೆ. ಹಾಗೂ ನಮ್ಮ ಸುದರ್ಶನ್ ಅವರು ಮತ್ತು ಮಂಜುನಾಥ್ ಭಂಡಾರಿ ಅವರು, ಹಾಗೇನೆ ನಮ್ಮ ಇನ್ನೂ ಎರಡು ಮೂರು ಜನ ಹ್ಯಾರಿಸ್ ಅವರು, ನಾವು ನಾಲ್ಕೈದು ಜನ ಒಟ್ಟು ಇಲ್ಲಿ ಬಂದಿದ್ದೇವೆ. ನಾವು ಜಯಪ್ರಕಾಶ್ ಹೆಗಡೆ ಇದ್ದಾರೆ. ನಾವು ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಯಿಂದ ಈಗ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಒಂದು ಹತ್ತು ಹದಿನೈದು ಸಮಿತಿಗಳ ಜೊತೆಗೆ ಮೊದಲು ಪ್ರಥಮವಾಗಿ ನಮ್ಮ ಪಕ್ಷದ ಮುಖಂಡರ ಜೊತೆಗೆ ನಾವು ಮಾತಾಡ್ಕೊಂಡಿದ್ದೀವಿ. ಪಕ್ಷದ ಮುಖಂಡರಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ. ಆ ನಂತರದಲ್ಲಿ ವಿವಿಧ ಸಂಘಟನೆಗಳು, ಕೆಲವರು ಲಾಯರ್ಸ್ ಬಂದು ಮಾತಾಡಿದ್ದಾರೆ ಮತ್ತು ವರ್ತಕರ ಸಂಘದವರು ಬಂದು ಮಾತಾಡಿದ್ದಾರೆ. ಹೀಗೆ ಕೆಲವರು ಸಂಘಟನೆಗಳನ್ನೆಲ್ಲ ನಿವೃತ್ತಿ ಅಧಿಕಾರಿಗಳು, ಸ ಆಟೋದ ಸಂಘಟನೆಯವರು ಇವರೆಲ್ಲ ಬಂದು ಮಾತಾಡಿದ್ದಾರೆ. ಅವರೆಲ್ಲರ ಅಭಿಪ್ರಾಯವನ್ನು ನಾವು ಸಂಗ್ರಹಿಸಿದ್ದೇವೆ. ಯಾವ ಏನಾಯಿತು, ಕಾರಣ ಏನು, ಅದರಿಂದ ಏನಾಗ್ತಾ ಇದೆ ಹೀಗೆ ಅಂತ ಹೇಳ್ತಕ್ಕಂಥದ್ದು. ನಾವು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ನೀವು ಈ ಭಾಗದ ಜನರಲ್ಲಿ ಒಂದು ನೀವು ವಿನಂತಿ ಮಾಡ್ಕೋಬೇಕು, ಪಕ್ಷಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಎಲ್ಲರೂ ಕೂಡ ನೀವು Congress, B J P, J D S ಯಾವುದ್ಯಾವುದೇ ಸಂಘಟನೆಗಳಿರಲಿ, ನೀವುಗಳು ಈ ರೀತಿ ಘಟನೆಗಳು ನಡಿಬಾರ್ದು ಅನ್ನೋದಕ್ಕೆ ನೀವು ಸಾರ್ವಜನಿಕರು ಯಾರೋ ಒಂದು ಟೂ ಪರ್ಸೆಂಟ್ ಜನ ಗಲಾಟೆ ಮಾಡ್ತಾರೆ, ಇನ್ವಾಲ್ವ್ ಆಗ್ತಾರೆ, ತೊಂಬತ್ತು ಪರ್ಸೆಂಟ್ ಜನ ಅದರಿಂದ ಕಷ್ಟ ಅನುಭವಿಸ್ತಾರೆ. ಅವರು ಗಲಾಟೆ ಮಾಡೋರು ಮಾಡಿಸೋರು ಇಬ್ಬರು ಲಾಭಕ್ಕಾಗಿ, ಅವ್ರಿಗೆ ಯಾವುದೋ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿದೆ, ಒಂದು ಸಮುದಾಯಗಳನ್ನು ಒಟ್ಟು ಹಾಕೋಬೇಕಾಗಿದೆ ಓಟಿಗಾಗಿ. ಆದರೆ ಇದರೊಳಗೆ ಮಧ್ಯಮ ವರ್ಗದವರು ಮತ್ತು ಬಡತನದಲ್ಲಿರ್ತಕ್ಕಂಥವ್ರು ಬಹಳ ಕಷ್ಟ ಅನುಭವಿಸ್ತಾರೆ. ಯಾಕಂದ್ರೆ ಅಂಗಡಿ ಬಾಗಿಲು ಹಾಕಬೇಕು, ಬಿಸ್ನೆಸ್ ಕಡಿಮೆ ಆಗುತ್ತೆ, ವ್ಯಾಪಾರ ಕಡಿಮೆ ಆಗುತ್ತೆ ಬಹಳಷ್ಟು ಜನರಿಗೆ. ಮತ್ತು ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಅದನ್ನ ಸರಿಪಡಿಸ್ಲಿಕ್ಕೆ ಏನಾಗುತ್ತೆ ಅಂತಕ್ಕಂಥ ಒಂದು ಪ್ರಯತ್ನಗಳನ್ನು ನಾವು ಕೇಳ್ಕೊಂಡ್ ಬಂದಿದ್ವಿ. ನಾವು ನಾವೇನು ಮಾಹಿತಿ ಸಂಗ್ರಹಿಸಿದ್ವಿ, ವಿವಿಧ ಧರ್ಮಗುರುಗಳ ಜೊತೆಗೆ ನಾವು ಮಾತಾಡಿದ್ವಿ, ಕ್ರಿಶ್ಚಿಯನ್ ಧರ್ಮಗುರುಗಳ ಜೊತೆಗೆ ಹೋದ್ವಿ, ಮುಸ್ಲಿಂ ಧರ್ಮಗಳ ಜೊತೆ ಮಾತಾಡಿದ್ದೀವಿ, ರಾಮಕೃಷ್ಣ ಪರಮಹಂಸರ ಈಗ ರಾಮಕೃಷ್ಣ ಮಠಕ್ಕೆ ಹೋಗಿದ್ವಿ, ಅವ್ರ ಹತ್ರನೂ ಕೂಡ ಮಾತಾಡಿದ್ವಿ, ಅವರ ಅಭಿಪ್ರಾಯಗಳನ್ನು ಕೂಡ ನಾವು ಪಡ್ಕೊಂಡಿದ್ವಿ. ಹಾಗೆ ವಿವಿಧ ಸಂಘಟನೆಗಳ ಜೊತೆಗೆ ಮತ್ತು ಅಧಿಕಾರಿಗಳ ಜೊತೆಗೆ D C, S P, commissioner ಮತ್ತು ಆ ಅವರೆಲ್ಲರ ಜೊತೆಗೂ ಕೂಡ ನಾವು ಮಾತಾಡಿದ್ವಿ. ಏನು ನಮಗೇನು ಜನ ಏನು ಹೇಳಿದ್ರು ಅದನ್ನು ನಾವು ಅವರಿಗೆ ಪ್ಲೇಸ್ ಮಾಡಿದ್ದೀವಿ ಮತ್ತು ತುಂಬ ಸಜೆಷನ್ಸ್ ಕೊಟ್ಟಿದ್ದಾರೆ, ಏನೇನು ಮಾಡಬೇಕಾಗುತ್ತೆ ಇದನ್ನು ಸರಿಪಡಿಸ್ಲಿಕ್ಕೆ ಅಂತಕ್ಕಂಥದ್ದು. ಟೋಟಲಿ ನನಗೆ ಅನಿಸ್ತಕ್ಕಂಥದ್ದು ಈ ದೇಶದಲ್ಲಿ ಆ, ಸಮಸ್ಯೆನ ಉಂಟು ಮಾಡ್ತಿರೋರು ಭಾರತೀಯ ಜನತಾ ಪಾರ್ಟಿಯವರು. ಅದ್ರೊಳಗೆ ಏನು ಕನ್ಫ್ಯೂಷನ್ ಏನು ಬೇಡ. ಏಕೆಂದರೆ ಈ ದೇಶದಲ್ಲಿ ಇಲ್ಲಿಂದ ಕೆಳಗಿಂದ ಮೇಲವರೆಗೆ ಅವರೆಲ್ಲ ಮಾತುಗಳು ಪ್ರಚೋದನಾಕಾರಿ. ಬಿ ಜೆ ಪಿ ಯಾವುದೇ ಮುಖಂಡರಾಗ್ಬೋದು, ಕಾರ್ಯಕರ್ತರಾಗೋದು, ಮುಖಂಡರಾಗ್ಬೋದು, ಏನಂತ ಹೇಳಿದ್ರೆ ಅಲ್ಪಸಂಖ್ಯಾತರಿಗೆ ಬೈಯೋದನ್ನ ಒಂದು ಕಾಯಕ ಮಾಡ್ಕೊಂಡಿದ್ದಾರೆ. ಅದು ಮಾಡಿದ್ರೆ ನಮಗೆ ಓಟ್ ಬರುತ್ತೆ, ಅದು ಮಾಡಿದ್ರೆ ನನಗೆ ಅಧಿಕಾರ ಸಿಗುತ್ತೆ, ಅದು ಮಾಡಿದ್ರೆ ನಾನು ಒಳಗಡೆ ಹೋಗ್ಬೋದು, ಅಸೆಂಬ್ಲಿಗೆ ಹೋಗ್ಬೋದು, ಪಾರ್ಲಿಮೆಂಟಿಗೆ ಹೋಗ್ಬೋದು. ಮತ್ತು ಅಲ್ಪಸಂಖ್ಯಾತರಿಗೆ ಜಾಸ್ತಿ ಬೈದ್ರೆ ನನಗೆ ಬಜರಂಗ ದಳದ ಅಧ್ಯಕ್ಷರು ಮಾಡ್ತಾರೆ, ಶ್ರೀರಾಮ ಸೇನೆ ಅಧ್ಯಕ್ಷರು ಮಾಡ್ತಾರೆ, ಈ ರೀತಿಯ ಸಂಘಟನೆ ಅಧ್ಯಕ್ಷರು ಮಾಡ್ತಾರೆ ಅಂತಕ್ಕಂಥ ಭಾವನೆಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಅದನ್ನ ಮಾಡಿ ಎಲ್ಲೋ ನನ್ಗೆ ಅನಿಸ್ತಕ್ಕಂಥದ್ದು, ನಾವು ಜಾತ್ಯತೀತ ತತ್ವಗಳಿಗೆ ಇರ್ತಕ್ಕಂಥವ್ರು, ಪ್ರತಿಪಾದನೆ ಮಾಡ್ತಕ್ಕಂಥವ್ರು, ಗಾಂಧಿ ಮತ್ತು ಅಂಬೇಡ್ಕರ್ ವಿಚಾರಧಾರೆ ಏನಿದೆ, ಎಲ್ಲ ಜಾತಿ ಧರ್ಮದವ್ರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದೇನು, ಅದನ್ನ ನಮ್ಮ ತಳಮಟ್ಟದ ಜನರಿಗೆ ತಲುಪಿಸೋರಿಗೆ ಈ ಸಮಸ್ಯೆ ಬಗೆಹರಿಸೋದು ಅಷ್ಟು ಸುಲಭ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅವ್ರಿಗೆ ಏನಂತ ಹೇಳಿದ್ರೆ ಅಧಿಕಾರ ಬೇಕು ಅಂದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ನಾವು ಗೆದ್ದು ಬರ್ತೀವಿ ಅಂತಕ್ಕಂಥ ಮನಸ್ಥಿತಿ ಅವ್ರು ಡೆವಲಪ್ ಮಾಡಿದ್ದಾರೆ. Anti Muslim wave, anti Christian wave ಅನ್ನು ಕ್ರಿಯೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಇಂಡಿವಿಜುವಲ್ ಮೀಟಿಂಗ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಈಗ ಇನ್ನೊಂದು ವಾರ ಬಿಟ್ಟು ಮತ್ತೆ ಬರ್ತೇವೆ, ಇನ್ನೊಂದು ವಾರ ಬಿಟ್ಟು ಮತ್ತೆ ಬರ್ತೇವೆ. ನಾವೀಗ ಏನ್ ಮಾತ್ ಮಾಡ್ತಿದ್ದೇವೆ ಅಂದ್ರೆ, pulse of the some society, ಇಲ್ಲಿಯ ನೇರ ಸಮಸ್ಯೆನ ಅರ್ಥ ಮಾಡ್ಕೊಂಡು ಆ ನಂತರ ನಾವು ಇನ್ನೂ ಬೇರೆ ಬೇರೆ ಸ್ಥಳಕ್ಕೆ ಹೋಗ್ಬೇಕು ಅಂತಕ್ಕಂಥ ಯೋಚನೆ ಇಟ್ಕೊಂಡಿದ್ವಿ. ಇನ್ನೂ ಒಂದು ಒಂದು ನಾಲ್ಕೈದು ದಿನ ನಾವು ಪ್ರವಾಸ ಮಾಡ್ತೇವೆ, ಇಲ್ಲಿ ಪ್ರವಾಸ ಮಾಡ್ತೇವೆ. ಮತ್ತು ಈಗ ಒಂದು ಪ್ರಥಮ ಹಂತದ ವಿಚಾರಗಳನ್ನ ನಾವು ನೇರವಾಗಿ ಪ್ರೆಸ್ಸಿಗೆ ಹೋಗೋಕ್ಕಿಂತ ಮೊದಲು ನಮ್ಮ ಇಲ್ಲಿ ಸಿವಿಕ್ ಸೊಸೈಟಿ ಹತ್ರ ಮತ್ತು ಚೇಂಬರ್ ಆಫ್ ಕಾಮರ್ಸು, ಅಡ್ವೊಕೇಟ್ಸು, ಕೆಲವರು ಧರ್ಮಗುರುಗಳು, ಇವ್ರ ಜೊತೆಗೆ ನಾವು ಸಂಪರ್ಕ ಮಾಡಿದ್ದೇವೆ. ಅವ್ರ ಹತ್ರ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದೀವಿ. ನೀವು ಒಂದು ಹೇಳ್ತೇನೆ, ಇಂಥ ಘಟನೆಗಳು ನಡೆದಾಗ ಎಮೋಷನ್ಸ್ ಅಲ್ಲಿ ಈ ರೀತಿ ನಡೆಯುತ್ತೆ, ಅವೆಲ್ಲವೂ ಸರಿ ಹೋಗುತ್ತೆ. ಸಿ, ಒಂದು ಯಾವ ಕ್ರಿಕೆಟಲ್ಲಿ ಒಂದು ಏನೋ ಆಯ್ತು, ಮನೇಲಿ ಯಾರ್ದೋ ಒಂದು ಘಟನೆ ನಡೀತು, ಒಂದು ದುಃಖದ ಘಟನೆ ನಡೆಯುತ್ತೆ, ಏನು ಸಾಯೋರಿಗೆ ಅಳ್ತಾನೆ ಇರ್ತಾರ? ಒಂದು some period that will be some emotions ಬರುತ್ತೆ, ದುಃಖ ಆಗುತ್ತೆ.
ಆಮೇಲೆ ಸಿಟ್ಟು ಬರುತ್ತೆ, ಸರಿ ಮಾಡ್ಬೋದಿತ್ತು, ತಪ್ಪಾಯ್ತು ಏನೋ ಅಂತ, ಆಮೇಲೆ ಸರಿ ಹೋಗುತ್ತೆ. ಇದ್ರೊಳಗೇನು ಕಾಂಗ್ರೆಸ್ಸಿನ ಒಳಗಡೆ ಯಾವ ಆ ರೀತಿಯಾದ ಬೃಹದಾಕಾರವಾದ ಸಮಸ್ಯೆ ಏನಿಲ್ಲ. ಅದು ಎಲ್ಲ ಪಾರ್ಟಿಯಲ್ಲೂ ಇರುತ್ತೆ. ಅಲ್ಪ ಸ್ವಲ್ಪ ಸಮಸ್ಯೆಗಳು ಎಲ್ಲ ಪಾರ್ಟಿಯಲ್ಲೂ ಇರುತ್ತೆ. ಅದೇನು ಈ ದೇಶದಲ್ಲಿರೋ ಎಲ್ಲ ರಾಜಕೀಯ ಪಕ್ಷ ಒಂಬತ್ತು ಜನ ಇರೋ ಪಾರ್ಟಿಲೂ ಇರುತ್ತೆ ಅದು. ನೀವು ಭಿನ್ನಾಭಿಪ್ರಾಯ ಅನ್ನೋದಿಲ್ಲ. ಈ ಎರಡು ತಲೆ ಇದೆ ಅಂದ್ರೆ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ, ಅಭಿಪ್ರಾಯಗಳು ಭೇದ ಇರುತ್ತೆ. ಅಭಿಪ್ರಾಯ ಭೇದನೇ ಒಂದು ಒಂದು ದೊಡ್ಡ ಸಮಸ್ಯೆ ಅಲ್ಲ.